Challenging star Darshan Kannada ಇಂಡಸ್ಟ್ರಿಗೆ ಜನಪ್ರಿಯ ಸಿನಿಮಾಗಳನ್ನು ಕೊಟ್ಟ ಖ್ಯಾತ ನಟ. ಇದೀಗ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ತಗ್ಲಾಕೊಂಡು ಪರದಾಡುತ್ತಿದ್ದಾರೆ. ದರ್ಶನ್ ಸುತ್ತಮುತ್ತ ತುಂಬ ಆಪ್ತರು ಇದ್ದಾರೆ. ಆದರೆ ದರ್ಶನ್ ಅವರಿಗೆ ಸ್ಯಾಂಡಿ ಅಂದರೆ ಪಂಚಪ್ರಾಣ. ಸ್ಯಾಂಡಿಗೂ ದರ್ಶನ್ ಅಂದರೆ ಅಷ್ಟೇ ಪ್ರೀತಿ. ಹಾಗಾದರೆ ಅವರು ಯಾರು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಿರುತ್ತೆ. ಅವರೇ ದರ್ಶನ್ ಪ್ರೀತಿಯ ಕುದುರೆ. ಆದರೆ ಅದು ಈಗ ಇಲ್ಲ. ದರ್ಶನ್ ನೋವಲ್ಲಿ ಇದ್ದಾರಾ ಅಥವಾ ಖುಷಿಯಲ್ಲಿ ಇದ್ದಾರಾ ಅನ್ನೋದು ಗೊತ್ತಾಗ್ತಾ ಇದ್ದಿದ್ದು ಸ್ಯಾಂಡಿಗೆ ಮಾತ್ರ. ಸ್ಯಾಂಡಿಗೆ ದರ್ಶನ್ ಅಂದರೆ ಪಂಚಪ್ರಾಣ. ದರ್ಶನ್ ಕೂಡ ಯಾರಿಗಾದರೂ ಬೈಯೋದಾದರೆ, ಖುಷಿಯನ್ನು ಹಂಚಿಕೊಳ್ಳೋದಾದರೆ ಸ್ಯಾಂಡಿ ಕುದುರೆ ಬಳಿ ಮಾತ್ರ ಆಗಿತ್ತು. ಆದರೆ ಆ ಕುದುರೆ ಈಗ ತೀರಿ ಹೋಗಿದೆ. ಸ್ಯಾಂಡಿ ಕುದುರೆ ದರ್ಶನ್ ಬಿಟ್ಟರೆ ಇನ್ಯಾರನ್ನೂ ತನ್ನ ಮೇಲೆ ಕೂರಿಸಿಕೊಳ್ಳುತ್ತಿರಲಿಲ್ಲ. ದರ್ಶನ್ ಮುಖದಲ್ಲಿ ನೋವು ಕಂಡರೆ ಮೆಲ್ಲ ಹೋಗುತ್ತಿತ್ತು. ಆದರೆ ಖುಷಿ ಕಂಡರೆ ಫುಲ್ ಜೋಶ್ನಲ್ಲಿ ಇರ್ತಿತ್ತು ಸ್ಯಾಂಡಿ. ದರ್ಶನ್ ಹಾಗೂ ಮಗ ವಿನೀಶ್ನನ್ನು ಹೊತ್ತು ಮೆರೆಸುತ್ತಿತ್ತು ಸ್ಯಾಂಡಿ ಕುದುರೆ. ಇದೀಗ ಅದರ ನಿಧನದಿಂದ ವಿನೀಶ್ ಕಣ್ಣೀರು ಹಾಕಿದ್ದಾನೆ. ಇದೀಗ ಗೆಳೆಯ ಸ್ಯಾಂಡಿಯನ್ನ ಕಳೆದುಕೊಂಡು ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ ಅವರು ಮತ್ತಷ್ಟು ನೋವನ್ನ ಅನುಭವಿಸುತ್ತಿದ್ದಾರೆ. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.